ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮುರಾರ್ಜಿ ದೇಸಾಯಿ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಆರನೇ ತರಗತಿಯ ಪ್ರವೇಶ ಪರೀಕ್ಷೆಕ್ಕಾಗಿ ವಿವಿಧ ಶಾಲೆಗಳ ಒಂದು ಪ್ರವೇಶಕ್ಕಾಗಿ ಇಂದು ನಾನು ಹಳೆಯ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಮಾತ್ರ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಂದು ಮುರಾರ್ಜಿ ದೇಸಾಯಿ ಅಥವಾ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಗಳ ಪ್ರವೇಶಕ್ಕಾಗಿರುವಂತಹ ನಡೆದಿರುವಂತಹ ಒಂದು ಪ್ರಶ್ನೆ ಪತ್ರಿಕೆ ಇದೆ. ಆ ಪ್ರಶ್ನೆ ಪತ್ರಿಕೆಯ ಸಂಪೂರ್ಣವಾದಂತಹ ಪರಿಹಾರವನ್ನು ಈ ವಿಡಿಯೋದಲ್ಲಿ ನಾನು ನೀಡ್ತಾ ಇದ್ದೇನೆ. ಹಾಗಾಗಿ ಇಲ್ಲಿ ಒಟ್ಟು ಗಣಿತಕ್ಕಾಗಿ ಇಪ್ಪತ್ತು ಪ್ರಶ್ನೆಗಳಿವೆ. ಹಾಗಾಗಿ ಆ ಇಪ್ಪತ್ತು ಪ್ರಶ್ನೆಗಳಿಗೆ ನಾವು ಉತ್ತರಗಳನ್ನ ನೋಡ್ತಾ ಹೋಗೋಣ. ಮೊದಲನೇದು ನಲವತ್ತೊಂದನೇ ಕ್ವಶನ್ ಇದೆ. ಇಲ್ಲಿ ಕಂಪ್ಲೀಟ್ ಆಗಿ ತಿಳ್ಕೊಳ್ಬೇಕು, ಕೇವಲ ಇದು ಒಂದೇ ಪ್ರಶ್ನೆಗೆ ಅರ್ಥ ಮಾಡ್ಕೊಳ್ತಕ್ಕಂಥಲ್ಲಿ ಈ ತ್ರಿಭುಜದ ಹೆಸರನ್ನ ತಿಳಿಸಿ ಅಂತ. ಇಲ್ಲಿ ನೋಡಿ, ಇಲ್ಲಿ ಎರಡೆರಡು ಮಾರ್ಕ್ ಅನ್ನ ಮಾಡಿದ್ದಾರೆ, ಲೈನ್ಗಳನ್ನ ಹಾಕಿದ್ದಾರೆ. ಅಂದ್ರೆ ಇದರ ಅರ್ಥ ಏನು ಅಂತಂದ್ರೆ ಇಲ್ಲಿ ಮೂರೂ ಬಾಹುಗಳು ಸಮನಾಗಿವೆ ಅಂತ ಅರ್ಥ. ಇಲ್ಲಿ ಮಾರ್ಕ್ ಮಾಡಿ ಮಾಡಿದ್ದಾರೆ, ಇಲ್ಲಿ ಮತ್ತು ಇಲ್ಲಿ ಮಾರ್ಕ್ ಮಾಡಿದ್ದಾರೆ, ಮತ್ತು ಇಲ್ಲಿ ಮಾರ್ಕ್ ಮಾಡಿದ್ದಾರೆ. ಅಂದ್ರೆ ಈ ಮೂರೂ ಬಾಹುಗಳ ಉದ್ದ ಸಮ. ಈಗ ಮೂರೂ ಬಾಹುಗಳು ಸಮನಾಗಿದ್ದರೆ ಅದನ್ನು ನಾವು ಏನಂತ ಕರಿತೀವಿ? ಸಮಬಾಹು ತ್ರಿಭುಜ ಅಂತ ಕರಿತೀವಿ. ಸಮಬಾಹು ತ್ರಿಭುಜ ಅಂದ್ರೆ ನಲವತ್ತೊಂದನೇ ಪ್ರಶ್ನೆಗೆ ಎ ಉತ್ತರ ಸರಿಯಾದ ಉತ್ತರ. ಆದ್ರೆ ಈ ಕಡೆ ಇರ್ತಕ್ಕಂಥದ್ದು ಕೂಡ ನೋಡ್ಕೊಂಡು ಅಸಮಬಾಹು ಅಂದ್ರೆ ಮೂರೂ ಬಾಹುಗಳ ಉದ್ದ ಬೇರೆ ಬೇರೆ ಆಗಿರ್ತದೆ. ಅಂದ್ರೆ ಅಸಮ ಹೆಸರೇ ಹೇಳುವಂತೆ ಬಾಹುಗಳು ಮೂರು ಅಸಮವಾಗಿರ್ತವೆ, ಒಂದು ಹೆಚ್ಚು ಕಡಿಮೆ ಆಗಿರುತ್ತೆ ಅಂತ. ಸಮದ್ವಿಬಾಹು ತ್ರಿಭುಜ ಅಂದ್ರೆ ಎರಡು ಬಾಹುಗಳು ಮಾತ್ರ ಸಮನಾಗಿದ್ದು ಮೂರನೇ ಬಾಹು ಅವೆರಡಕ್ಕೂ ಸಮನಾಗಿ ಇರುವುದಿಲ್ಲ. ಏನ ಲಂಬಕೋನ ತ್ರಿಭುಜ ಅಂದ್ರೆ ತ್ರಿಭುಜದ ಒಂದು ಕೋನ ತೊಂಬತ್ತು ಡಿಗ್ರಿ ಆಗಿದ್ರೆ ಅದನ್ನ ಲಂಬಕೋನ ತ್ರಿಭುಜ. ನಾಲ್ಕರ ಒಂದು ಸಂಪೂರ್ಣವಾದಂತ ವಿವರಣೆಯನ್ನ ಕೊಡ್ತಾ ಇದ್ದೀನಿ. ಇಲ್ಲಿ ನಲವತ್ತೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಎ ಆದರೂ ಕೂಡ ಅಸಮಬಾಹು ಅಂದ್ರೆ ಏನು, ಸಮದ್ವಿಬಾಹು ಅಂದ್ರೆ ಏನು, ಲಂಬಕೋನ ಅಂದರೆ ಏನು ಅನ್ನುವಂಥದ್ದು ಕೂಡ ತಿಳ್ಕೊಂಡು ಹೋಗೋಣ ಅಂತ. ಈಗ ನಲವತ್ತೆರಡನೇ ಪ್ರಶ್ನೆ, ಇಲ್ಲಿ ಎರಡು ದಶಮಾಂಶಗಳ ಸಂಖ್ಯೆಗಳನ್ನ ಕೊಟ್ಟಿದ್ರೆ ಇವುಗಳ ವ್ಯತ್ಯಾಸ ಅಂದ್ರೆ ಕಳೀರಿ ಅಂತ ಹೇಳಿದ್ರೆ ಈ ಕಡೆ ಹಾಕೊಂಡಿದ್ದನ್ನ. ಯಾವಾಗಲೂ ದಶಮಾಂಶ ಸಂಖ್ಯೆಗಳನ್ನ ಕಳೆಯುವಾಗ ಮತ್ತು ಕೂಡಿಸುವಾಗ ದಶಮಾಂಶ ಕೆಳಗಡೆಗೆ ದಶಮಾಂಶವನ್ನ ಬರಬೇಕು, ಅಲ್ಲಿ ಮುಂದೆ ಹಿಂದೆ ಬರಬಾರ್ದು. ಬಿಡಿ ಸ್ಥಾನದ ಕೆಳಗೆ ಬಿಡಿ, ಹತ್ತರ ಕೆಳಗೆ ಹತ್ತು, ನೂರು ಕೆಳಗೆ ನೂರು, ಸಾವಿರ ಕೆಳಗೆ ಸಾವಿರ, ದಶಾಂಶ ಕೆಳಗೆ ದಶಾಂಶ, ಶತಾಂಶ ಕೆಳಗೆ ಶತಾಂಶ, ಈ ರೀತಿಯಾಗಿ ಹಾಕೊಳ್ಬೇಕು. ಆ ರೀತಿ ಹಾಕೊಂಡು ಇದನ್ನ ಕಳೆದಿದ್ದೇನೆ. ಕಳೆದಾಗ ಎಂಟರಲ್ಲಿ ನಾಲ್ಕು ಅಂದ್ರೆ ನೋಡಿ ಇಲ್ಲಿ ದಶಮಾಂಶ ಕೆಳಗೆ ದಶಮಾಂಶ ಕರೆಕ್ಟ್ ಇದೆ, ಗುಣಾಕಾರ ಮಾಡುವಾಗ ಬೇರೆ ಆಗುತ್ತೆ. ಹಾಗಾಗಿ ಸಂಕಲನ ಮತ್ತು ವ್ಯವಕಲನದಲ್ಲಿ ದಶಮಾಂಶ ಯಾವ ಸ್ಥಾನದಲ್ಲಿ ಇರುತ್ತೋ, ಎಲ್ಲಿ ಇರುತ್ತೋ ಅಲ್ಲೇ ಕೆಳಗಡೆ ಉತ್ತರದಲ್ಲಿ ಕೂಡ ಬರುತ್ತೆ. ಇಲ್ಲಿ ಎಂಟರಲ್ಲಿ ನಾಲ್ಕು ಹೋದ್ರೆ ನಾಲ್ಕು, ಇಲ್ಲಿ ಸೊನ್ನೆಯಲ್ಲಿ ಎರಡು ಹೋಗಲ್ಲ, ಈ ಕಡೆಯಿಂದ ಒಂದು ತಗೊಂಡೆ, ಅದು ಒಂದು ಹೋಗಿ ಹತ್ತಾಯ್ತು, ಹತ್ತರಲ್ಲಿ ಎರಡು ಹೋದ್ರೆ ಎಂಟು, ಈ ಕಡೆಯಿಂದ ಆ ಕಡೆ ಕೊಟ್ಟಾಗ ಇಲ್ಲಿ ಸೊನ್ನೆ ಉಳಿತು, ಸೊನ್ನೆಯಲ್ಲಿ ಏಳು ಹೋಗಲ್ಲ, ಮತ್ತೆ ಈ ಕಡೆಯಿಂದ ತಗೊಂಡಾಗ ಹತ್ತಾಯ್ತು, ಹತ್ತರಲ್ಲಿ ಏಳು ಕಳೆದ್ರೆ ಮೂರು, ಇಲ್ಲಿಂದ ಆ ಕಡೆ ಕೊಟ್ಟಾಗ ಇಲ್ಲಿ ಐದು ಉಳಿತು, ಐದರಲ್ಲಿ ಮೂರು ಹೋದ್ರೆ ಎರಡು, ಇಲ್ಲಿ ಏನೋ ಕೊಟ್ಟಿಲ್ಲ ಕ್ಯಾರಿ, ಏಳರಾಗ ನಾಲ್ಕು ಹೋದ್ರೆ ಮೂರು, ಮೂರಲ್ಲಿ ಎರಡು ಹೋದ್ರೆ ಅಂದ್ರೆ ಒಂದ್ ಸಾವಿರ ಮುನ್ನೂರ ಇಪ್ಪತ್ತ್ ಮೂರು ಅಂದ್ರೆ ಪಾಯಿಂಟ್ ಎಂಟು ನಾಲ್ಕು ದಶಮಾಂಶ ಆದ ನಂತರ ಬಿಡಿ ಬಿಡಿಯಾಗಿ ಹೋಗ್ಬೇಕು. ಒಂದ್ ಸಾವಿರ ಮುನ್ನೂರ ಇಪ್ಪತ್ತ್ ಮೂರು ಬಿಂದು ಎಂಟು ನಾಲ್ಕು ಅನ್ನುವಂಥದ್ದು ಸಿ ಉತ್ತರ ಸರಿಯಾದ ಉತ್ತರ. ಇನ್ನು ಫಾರ್ಟಿ ಥರ್ಡ್ ಕ್ವಶನ್, ಒಂದು ಆಯತಾಕಾರದ ಆಟದ ಮೈದಾನದ ಉದ್ದ ಮತ್ತು ಅಗಲಗಳನ್ನು ಕೊಟ್ಟಿದ್ದಾರೆ. ಫಸ್ಟ್ ಇಂದ ಕ್ರಮವಾಗಿ ಅಂದ್ರೆ ಉದ್ದ ನೂರ ಎಂಬತ್ತು, ಅಗಲ ಒಂದು ನೂರ ಹತ್ತು. ಆದರೆ ಅದರ ಸುತ್ತಳತೆಯನ್ನು ಕೇಳಿದ್ದಾರೆ. ಸುತ್ತಳತೆ ಅಂದ್ರೆ ಇದು ನೇರವಾಗಿ ನಾವು ಪ್ರಶ್ನೆಗೆ ಆನ್ಸರ್ ಕೂಡ ಬಿಡಿಸ್ಬೋದು. ಇಲ್ಲಿ ಈಗಾಗಲೇ ಉತ್ತರವನ್ನು ಬಿಡಿಸಿದ್ದೇನೆ. ಬಿ ಆನ್ಸರ್ ಐದುನೂರ ಎಂಬತ್ತಾಗಿದೆ. ಇಲ್ಲಿ ಆಯತ ಇದೆ, ಆಯತದ ಉದ್ದ ಮತ್ತು ಅಗಲಗಳನ್ನು ಕೊಟ್ಟಿದ್ದಾರೆ. ಉದ್ದ ಒನ್ ಏಯ್ಟಿ ಇದೆ, ಅಗಲ ಒನ್ ಟೆನ್ ಇದೆ. ಅಂದ್ರೆ ಒನ್ ಟೆನ್ ಒನ್ ಟೆನ್ ಎರಡು ಒನ್ ಟೆನ್ಗಳು. ಇದು ಈ ಕಡೆ ಇರ್ತಕ್ಕಂಥ ಒನ್ ಏಯ್ಟಿ ಒನ್ ಏಯ್ಟಿ. ಸುತ್ತಳತೆ ಅಂದ್ರೆ ಸುತ್ತ ಎಲ್ಲ ಭಾಗಗಳನ್ನು ಕೂಡಿಸ್ಬೇಕು. ಒಂದ್ ವೇಳೆ ಉತ್ತರ ಬ ಸೂತ್ರ ಬರದೇ ಇದ್ರೂ ಕೂಡ ಯಾವುದೇ ಆಕೃತಿಯನ್ನು ಕೊಟ್ಟಾಗ ಸುತ್ತಳತೆ ಅಂದ್ರೆ ಎಲ್ಲಾ ಬಾಹುಗಳನ್ನು ಕೂಡಿಸಬೇಕು. One eighty plus one ten plus one eighty plus one ten ಕೂಡಿಸಿದಾಗ five eighty. ಅಥವಾ ಸೂತ್ರವನ್ನು ಹಚ್ಚಿದಾಗ ಆಯತದ ಸುತ್ತಳತೆ ಈಕ್ವಲ್ ಟು ಎರಡು ಇಂಟು ಬ್ರಾಕೆಟ್ ಉದ್ದ ಪ್ಲಸ್ ಅಗಲ ಇದೆ. ಎರಡು ಉದ್ದ ಅಂದ್ರೆ ಒನ್ ಏಯ್ಟಿ ಕೊಟ್ಟಿದ್ದಾರೆ, ಅಗಲ ಒನ್ ಟೆನ್, ಎರಡು ಕೂಡಿಸಿದಾಗ ಟೂ ನೈಂಟಿ ಆಯಿತು. ಇದನ್ನ ಗುಣಿಸಿದಾಗ ಬಂದಿರುವಂತಹ ಉತ್ತರ ಐದುನೂರ ಎಂಬತ್ತು ಮೀಟರ್ ಅನ್ನುವಂಥದ್ದು. ವಿಸ್ತೀರ್ಣ ಇದ್ದಾಗ ಮಾತ್ರ ಅದು ಮೀಟರ್ ಸ್ಕ್ವೇರ್ ಅಥವಾ ಚದರ ಮೀಟರ್ ಇರುತ್ತೆ. ಇನ್ನು ನಲವತ್ನಾಲ್ಕನೇ ಪ್ರಶ್ನೆ, ಚೌಕಾಕಾರದ ಒಂದು ಕೊಠಡಿಯ ಒಂದು ಬದಿಯ ಉದ್ದ ಹನ್ನೆರಡು ಮೀಟರ್ ಆದ್ರೆ ಅದರ ವಿಸ್ತೀರ್ಣ. ಚೌಕದ ವಿಸ್ತೀರ್ಣ ಏನಿದೆ, ಉದ್ದ ಇಂಟು ಬಾಹು ಇಂಟು ಬಾಹು ಅಥವಾ ಎ ಇಂಟು ಎ ಅಥವಾ ಎ ಸ್ಕ್ವೇರ್ ಅಂತ ಕೂಡ ಬರೀಬಹುದು. ಬಾಹು ಇಂಟು ಬಾಹು. ಬಾಹುವಿನ ಉದ್ದ ಹನ್ನೆರಡು ಇದೆ, ಹನ್ನೆರಡು ಇಂಟು ಹನ್ನೆರಡು ಅಂದ್ರೆ ಒಂದೂರ ನಲವತ್ನಾಲ್ಕು. ವಿಸ್ತೀರ್ಣ ಇರೋದ್ರಿಂದ ಮೀಟರ್ ಕೊಟ್ಟಾಗ ಮೀಟರ್ ಮೀಟರ್ ಸ್ಕ್ವೇರ್ ಎಲ್ಲ ಇರುತ್ತೆ, ಕನ್ನಡದಲ್ಲಿ ಬರೆದಾಗ ಅದರ ಚದರ ಮೀಟರ್ ಇರುತ್ತೆ. ಹಾಗಾಗಿ ನಲವತ್ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಡಿ ಇದು ಅಂತ. ಇನ್ನು ನಲವತ್ತೈದನೇ ಪ್ರಶ್ನೆ, ಒಂದು ಶರ್ಟ್ ಹೊಲಿಯಲು ಎರಡು ಮೀಟರ್ ಎಂಬತ್ತು ಸೆಂಟಿಮೀಟರ್ ಬೇಕು. ಹನ್ನೆರಡು ಶರ್ಟ್ಗಳನ್ನು ಹೊಲಿಲಿಕ್ಕೆ ಎಷ್ಟು ಬೇಕಂದ್ರೆ ಇಂಟು ಟ್ವೆಲ್ ಅನ್ನ ಮಾಡ್ಬಿಡ್ಬೇಕು. ಮಾಡಿದಾಗ thirty three point six zero ಬಂದು ಎರಡು ಸೊನ್ನೆಲೆ ಸೊನ್ನೆ, ಎರಡು ಎಂಟ್ಲೆ ಹದಿನಾರು, ಎರಡು ನಾಲ್ಕು ಒಂದು ಐದು, ಒಂದು ಸೊನ್ನೆಲೆ ಸೊನ್ನೆ, ಒಂದು ಎಂಟ್ಲೆ ಎಂಟು, ಒಂದು ಎರಡು ಎರಡು ದಶಮಾಂಶ, ಮುಂದೆ ಎರಡು ಅಂಕಿ ಅವ. ಎರಡು ಅಂಕಿ ಆದ್ಮೇಲೆ ದಶಮಾಂಶ ಕೊಟ್ರೆ ಮೂವತ್ಮೂರು ಪಾಯಿಂಟ್ ಆರು ಸೊನ್ನೆ ಅಂದ್ರೆ ಮೂವತ್ಮೂರು ಮೀಟರ ಅರವತ್ತು ಸೆಂಟಿಮೀಟರ. ನಲವತ್ತೈದನೇ ಪ್ರಶ್ನೆಗೆ ಎ ಉತ್ತರ ಸರಿಯಾದ ಉತ್ತರ. ಇನ್ನು ಫಾರ್ಟಿ ಸಿಕ್ಸ್ತ್ ಕ್ವಶನ್ ನೋಡ್ರಿ, ವೆರಿ ಇಂಪಾರ್ಟೆಂಟ್, ಚೆನ್ನಾಗಿದೆ. ಮೂರ್ ಸಾವಿರದ ಆರ್ನೂರ ಮೂರ್ ಸಾವಿರದ ಆರ್ನೂರ ಇಪ್ಪತ್ ಅರವತ್ತೆರಡಕ್ಕೆ ಎಕ್ಸ್ ಎಷ್ಟನ್ನ ಕೂಡಿಸಿದ್ರೆ ಎಂಟು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು ಬರುತ್ತದೆ ಅಂತ ಕೇಳ್ಯಾರ. ಮೂರ್ ಸಾವಿರದ ಎರಡ್ನೂರ ಅರವತ್ತಾರಕ್ಕೆ ಎಷ್ಟನ್ನ ಕೂಡಿಸಿದ್ರೆ ಎಷ್ಟು ಅಂದ್ರೆ ನಾನು ಎಕ್ಸ್ ಅಂತ ತೆಗೆದುಕೊಂಡಿದ್ದೀನಿ. ಹಾಗಾಗಿ ಎಕ್ಸ್ is equal to ಎಂಟು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು ಪ್ಲಸ್ ಅನ್ನ ಆ ಕಡೆ ಹೋದಾಗ ಮೈನಸ್ ಮೂರ್ ಸಾವಿರದ ಆರ್ನೂರ ಎರಡ್ನೂರ ಅರವತ್ತೆರಡು, ಇದನ್ನ ಕಳೆದಾಗ ಎಷ್ಟು ಬಂತು, ಐದು ಸಾವಿರದ ಒಂದೂರ ಐವತ್ತೊಂಬತ್ತು. ಅಂದ್ರೆ ಎಷ್ಟನ್ನ ಕೂಡಿಸಿದರೆ ಅಂದ್ರೆ ಮೂರ್ ಸಾವಿರ ಎರಡ್ನೂರ ಅರವತ್ತೆರಡಕ್ಕೆ ಐದ್ ಸಾವಿರದ ಒಂದೂರ ಐವತ್ತೊಂಬತ್ತನ್ನ ಕೂಡಿಸಿದ್ರೆ ಎಂಟು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು ಅಂದ್ರೆ ಏನು, ಎಂಟು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದರಲ್ಲಿ ಮೂರ್ ಸಾವಿರದ ಎರಡ್ನೂರ ಅರವತ್ತೆರಡನ್ನ ಕಳಿಬೇಕು. ಬಂದಿರತಕ್ಕಂಥ ಉತ್ತರ ಸಿ ಇದು ಐದ್ ಸಾವಿರದ ಒಂದೂರ ಐವತ್ತೊಂಬತ್ತು. ಇನ್ನು ನಲವತ್ತಾರನೇ ನಲವತ್ತೇಳನೇ ಪ್ರಶ್ನೆ, ಇದು ಭಾಗಾಕಾರ ಇದೆ. ಒಂದ್ ಸಾವಿರ ಮುನ್ನೂರ ಅರವತ್ತಕ್ಕೆ ಹದಿನೇಳರಿಂದ ಭಾಗಿಸಿದಾಗ ಹದಿನೇಳು ಎಂಟ್ಲೆ ಒಂದೂರ ಮೂವತ್ತಾರು. ಈಗ ಒಂದೂರ ಮೂವತ್ತಾರು ಕಂಪ್ಲೀಟ್ ಹೋಯ್ತು, ಒಂದ್ ಸೊನ್ನೆ ಇನ್ನೂ ಉಳಿದಿದೆ, ಸೊನ್ನೆ ಹಾಗೆ ಹಾಗೆ ಇಟ್ಕೊಳ್ಳಲಾಗಿದೆ. ಹದಿನೇಳು ಸೊನ್ನೆಲೆ ಸೊನ್ನೆ ಅಂದ್ರೆ ಬಂದಿರತಕ್ಕಂಥ ಉತ್ತರ ಏಟಿ ಇದೆ. ಏಟಿ ಅಂದ್ರೆ ನಲವತ್ತೇಳನೇ ಪ್ರಶ್ನೆಗೆ ಡಿ ಇದು ಸರಿಯಾದ ಉತ್ತರ. ಇನ್ನು ನಲವತ್ತೆಂಟನೇ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಇವುಗಳಲ್ಲಿ ಸರಳ ಕೋನ, ಸರಳ ಕೋನ ಅಂದ್ರೆ ಒಂದೂರ ಎಂಬತ್ತು ಡಿಗ್ರಿ ಇರಬೇಕು. ಬಿ ಆನ್ಸರ್ ಸರಿಯಾದ ಉತ್ತರ. ಆದ್ರೆ ಇದು ಏನು, ತೊಂಬತ್ತು, ಇದು ಲಂಬ ಕೋನ, ಇದು ತೊಂಬತ್ತು ಡಿಗ್ರಿ ಲಂಬ ಕೋನ. ತೊಂಬತ್ತಕ್ಕಿಂತ ಕಡಿಮೆ ಇದ್ರೆ ಇದು ಲಘು ಕೋನ, ಇದು ಅಧಿಕ ಕೋನ ಅಥವಾ ವಿಶಾಲ ಕೋನ ಅಂತ ಕರಿತೀವಿ. ಅಂದ್ರೆ ಅದಕ್ಕಿಂತ ಹೆಚ್ಚು, ನೂರ ಎಂಬತ್ತಕ್ಕಿಂತ ಹೆಚ್ಚಿದ್ದಾಗ ನೂರ ಎಂಬತ್ತು ಡಿಗ್ರಿ ಕರೆಕ್ಟ್ ಆಗಿದ್ರೆ ಸರಳ ಕೋನ, ನೂರ ಎಂಬತ್ತಕ್ಕಿಂತ ಕಡಿಮೆ ತೊಂಬತ್ತಕ್ಕಿಂತ ಹೆಚ್ಚು ಇದ್ದಾಗ ಅದು ಸರಳ ಅಧಿಕ ಕೋನ, ವಿಶಾಲ ಕೋನ. ಇದು ಸರಳಾಧಿಕ ಕೋನ. ನೂರ ಎಂಬತ್ತಕ್ಕಿಂತ ಹೆಚ್ಚಿದ್ದಾಗ ಸರಳಾಧಿಕ, ಕರೆಕ್ಟ್ ತೊಂಬತ್ತಿದ್ರೆ ಲಂಬ ಕೋನ, ತೊಂಬತ್ತಕ್ಕಿಂತ ಕಡಿಮೆ ಇದ್ರೆ ಇದು ಲಘು ಕೋನ. ಈಗ ನಲವತ್ತೊಂಬತ್ತನೇ ಪ್ರಶ್ನೆ, ಬಣ್ಣ ಬಳಿದ ಭಾಗವನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ. ಬಣ್ಣ ಬಳಿದ ಭಾಗ, ಬಣ್ಣ ಬಳಿದಿದ್ದು ಇಲ್ಲಿದೆ. ಒಟ್ಟು ಭಾಗಗಳು ಎಷ್ಟಿವೆ ಅಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಒಟ್ಟು ಭಾಗಗಳು ಎಂಟಿವೆ, ಎಂಟು ಭಾಗಗಳಿವೆ. ಇದರಲ್ಲಿ ಎಷ್ಟು ಭಾಗಕ್ಕೆ ಬಣ್ಣವನ್ನು ಹಚ್ಚಿದ್ದಾರೆ? ಒಂದು ಭಾಗ, ಒನ್ ಬೈ ಏಟ್ ಅಂದ್ರೆ ಬಿ ಆನ್ಸರು ಸರಿಯಾದ ಉತ್ತರ. ಇದನ್ನೇ ಎರಡು ಭಾಗಕ್ಕೆ ಹಚ್ಚಿದ್ರೆ ಟೂ ಡಿವೈಡೆಡ್ ಬೈ ಏಟ್ ಆಗಿತ್ತು. ಇದನ್ನ ಐದು ಭಾಗಕ್ಕೆ ಬಣ್ಣ ಹಚ್ಚಿದ್ರೆ ಫೈವ್ ಬೈ ಏಟ್ ಅಂದ್ರೆ ಕೆಳಗಡೆ ಇರ್ತಕ್ಕಂಥದ್ದು ಒಟ್ಟು ಸಮನಾದ ಭಾಗಗಳ ಒಟ್ಟು ಸಂಖ್ಯೆಗಳು ಬರೀಬೇಕು, ಮೇಲ್ಗಡೆ ಬಣ್ಣ ಹಚ್ಚಿರುವಂತ ಭಾಗವನ್ನು ಬರೀಬೇಕು ಅಂತ. ಇನ್ನು ಐವತ್ತೈ ಐವತ್ತನೇ ಪ್ರಶ್ನೆಗೆ ಉತ್ತರ ಮೂರ್ನೂರ ಇಪ್ಪತ್ನಾಲ್ಕು ದಶಮಾಂಶ ಒಂದು, ನಾಲ್ಕು ದಶಮಾಂಶ ಮೂರು ಇವುಗಳನ್ನ ಗುಣಾಕಾರ ಮಾಡ್ರಿ ಅಂತ ಹೇಳಿದ್ದಾರೆ. ಇಲ್ಲಿ ಗುಣಾಕಾರವನ್ನು ಮಾಡಿದಾಗ ಒಂದ್ ಸಾವಿರ ಮುನ್ನೂರ ತೊಂಬತ್ಮೂರು ಪಾಯಿಂಟ್ ಆರು ಮೂರು ಅಂದ್ರೆ ಇದು ಸಿ ಉತ್ತರ ಸರಿಯಾದ ಉತ್ತರ. ಇಲ್ಲಿ ಉತ್ತರವನ್ನು ಕೂಡ ಇಲ್ಲಿ ಬಿಡಿಸಲಾಗಿದೆ, ಗುಣಾಕಾರ ಮಾಡಲಾಗಿದೆ. ಇನ್ನು ಐವತ್ತೊಂದನೇ ಪ್ರಶ್ನೆ, ಒಂದ್ ಸಾವಿರ ನಾಲ್ಕುನೂರ ಅರವತ್ತೊಂದು ಭಾಗಿಲೆ ನೂರು, ಇದರ ಕೆಳಗಡೆ ನೂರು, ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ ಈ ರೀತಿದ್ದು ಒಂದಿದ್ದು ಮುಂದೆ ಸೊನ್ನೆ ಇತ್ತಂದ್ರೆ ಎಷ್ಟು ಸೊನ್ನೆಗಳಿರ್ತವೆ ಅಷ್ಟು ಸೊನ್ನೆಗಳನ್ನು ತೆಗೆದು ಎಷ್ಟು ಸೊನ್ನೆ ಎರಡು ಅಂದ್ರೆ ಎರಡು ಆದ ನಂತರ ದಶಮಾಂಶ ಕೊಡ್ಬೇಕು. ಹಾಗಾಗಿ ಹದಿನಾಲ್ಕು ಪಾಯಿಂಟ್ ಆರು ಒಂದು ಅಂತಕ್ಕಂಥದ್ದು ಡಿ ಉತ್ತರ ಸರಿಯಾದ ಉತ್ತರ. ಇನ್ನು ಐವತ್ತೆರಡನೇ ಪ್ರಶ್ನೆ, ಒಬ್ಬ ವ್ಯಾಪಾರಿಯ ಬಳಿ ಅರವತ್ತೆಂಟು ಕೆಜಿ ಎರಡ್ನೂರ ಐವತ್ತು ಗ್ರಾಮ್ ಗೋಧಿ ಇದೆ. ಟೋಟಲ್ ಅರವತ್ತೆಂಟು ಕಿಲೋ ಎರಡ್ನೂರ ಐವತ್ತು ಗ್ರಾಮ್ ಇದೆ. ಅದರಲ್ಲಿ ಒಬ್ಬ ಗ್ರಾಹಕ ಹದಿನೈದು ಕೆಜಿ ಎರಡ್ನೂರ ಐವತ್ತು ಗ್ರಾಮ್ ಮಾರುತ್ತಾನೆ, ಇನ್ನೊಬ್ಬ ಗ್ರಾಹಕರಿಗೆ ಹದಿಮೂರು ಕೆಜಿ ಐದ್ನೂರು ಗ್ರಾಮ್ ಮಾರುತ್ತಾರೆ. ಹಾಗಾಗಿ ಮಾರಿದ್ದೆಷ್ಟು ಅಂದ್ರೆ ಹದಿನೈದು ಕೆಜಿ ಎರಡ್ನೂರ ಐವತ್ತು ಗ್ರಾಮು, ಹದಿಮೂರು ಕೆಜಿ ಐದ್ನೂರು ಗ್ರಾಮ್ ಅಂದ್ರೆ ಇಪ್ಪತ್ತೆಂಟು ಕೆಜಿ ಏಳ್ನೂರ ಐವತ್ತು ಗ್ರಾಮನ ಒಟ್ಟು ಮಾರ್ತಾರ. ಹಾಗಾದ್ರೆ ಆ ವ್ಯಾಪಾರಿ ಬಳಿ ಉಳಿದಿರ್ತಕ್ಕಂಥ ಗೋಧಿಯ ಪ್ರಮಾಣ ಅಂದ್ರೆ ಒಟ್ಟು ಪ್ರಮಾಣ ಅರವತ್ತೆಂಟು ಕೆಜಿ ಎರಡ್ನೂರ ಐವತ್ತು ಗ್ರಾಮು, ಮಾರಿರ್ತಕ್ಕಂಥದ್ದು ಇಪ್ಪತ್ತೆಂಟು ಕೆಜಿ ಏಳ್ನೂರ ಐವತ್ತು ಗ್ರಾಮು, ಇದನ್ನ ಕಳೆದ ಮೂವತ್ತೊಂಬತ್ತು ಕೆಜಿ ಐದ್ನೂರು ಗ್ರಾಮ್ ಅಂತ ಬಂದಿದೆ. ಬಿ ಆಪ್ಷನ್ ಎರಡನೇ ಐವತ್ತೆರಡನೇ ಪ್ರಶ್ನೆಗೆ ಬಿ ಇದು ಸರಿಯಾದಂತ ಉತ್ತರ, ಮೂವತ್ತೊಂಬತ್ತು ಕೆಜಿ ಐದ್ನೂರು ಗ್ರಾಮ್. ಇನ್ನು ಐವತ್ತ್ ಮೂರನೇ ಪ್ರಶ್ನೆ, ಇಲ್ಲಿ ನೋಡಿ ಏನೇನೋ ಗುಣಾಕಾರ ಇದೆ, ಮೇನ್ ಇಂಪಾರ್ಟೆಂಟ್ ಇರ್ತಕ್ಕಂಥ ಇದು ಇದೆ. ಅಂದ್ರೆ ಯಾವುದೇ ಸಂಖ್ಯೆ ಇವೆಲ್ಲ ಗುಣಾಕಾರ ಮಾಡಿ ಸಮಯ ವೇಸ್ಟ್ ಮಾಡ್ಕೊಳ್ಬಹುದು. ಇವೆಲ್ಲವುಗಳನ್ನ ಯಾವುದರಿಂದ ಗುಣಿಸ್ಬೇಕಾಗಿದೆ? ಸೊನ್ನೆಯಿಂದ ಗುಣಿಸ್ಬೇಕಾಗಿದೆ. ಮೇನ್ ಅದರಲ್ಲಿ ಕಂಪ್ಲೀಟ್ ಅನ್ನ ನೋಡ್ಕೋಬೇಕು ಪ್ರಶ್ನೆ. ಜೀರೋದಿಂದ ಏನೇ ಗುಣಾಕಾರ ಮಾಡಿದ್ರು ಉತ್ತರ ಸೊನ್ನೆ, ಸೊನ್ನೆಯಿಂದ ಯಾವುದೇ ಸಂಖ್ಯೆ ಗುಣಾಕಾರ ಮಾಡೋದು. ಈಗ ನೀವು ಥರ್ಟೀನ್ ಪಾಯಿಂಟ್ ಸಿಕ್ಸ್ ಮಾಡಿ ತ್ರೀ ಪಾಯಿಂಟ್ ಫೋರ್ ಮಾಡಿಕೊಂಡು ಬಂದು ಉತ್ತರ ತಗೊಂಡು ಸೊನ್ನೆ ಗುಣಾಕಾರ ಮಾಡುತ್ತಾನೆ ಟೈಮ್ ವೇಸ್ಟ್ ಆಗುತ್ತೆ. ಹಾಗಾಗಿ ಸೊನ್ನೆಗೆ ಯಾವುದೇ ಸಂಖ್ಯೆಯಿಂದ ಗುಣಾಕಾರ ಮಾಡಿದಾಗ ಸೊನ್ನೆ. ಹಾಗಾಗಿ ಐವತ್ಮೂರನೇ ಪ್ರಶ್ನೆಗೆ ಏದು ಸರಿಯಾದ ಉತ್ತರ.
ಇನ್ನು ಐವತ್ನಾಲ್ಕನೇ ಪ್ರಶ್ನೆ, ಒಂದು ವಸ್ತು ಪ್ರದರ್ಶನದಲ್ಲಿ ಹತ್ತು ಒಂಬತ್ತು ಎರಡ್ ಸಾವಿರ ಹನ್ನೆರಡರಿಂದ ಏಳು ಹತ್ತು ಎರಡ್ ಸಾವಿರ ಹನ್ನೆರಡರವರೆಗೆ ನಡೆಸಲಾಯಿತು. ವಸ್ತು ಪ್ರದರ್ಶನ ನಡೆದ ದಿನಗಳ ಸಂಖ್ಯೆಯನ್ನು ಕೇಳಿದ್ದಾರೆ. ಇಲ್ಲಿ ಸೆಪ್ಟೆಂಬರ್ ತಿಂಗಳ ಅಂದ ತಕ್ಷಣ ಇಲ್ಲಿ ಒಟ್ಟು ಮೂವತ್ತು ದಿನಗಳು ಇರ್ತಾವ. ಆ ತಿಂಗಳಲ್ಲಿ ಮೂವತ್ತು ದಿನಗಳು ಅಂದ್ರೆ ಹತ್ತರಿಂದ ಮೂವತ್ತು ಅಂದ್ರೆ ಇಪ್ಪತ್ತು ದಿನಗಳಾಯ್ತು. ಹತ್ತರಿಂದ ಮೂವತ್ತು ಅಂದ್ರೆ ಮೂವತ್ತು ಅಂದ್ರೆ ಹತ್ತನ್ನ ಬಿಟ್ರೆ ಹನ್ನೊಂದರಿಂದ ಮೂವತ್ತು ಅಂದ್ರೆ ಇಲ್ಲಿ ಟೋಟಲ್ ಎಷ್ಟು ದಿನ ಆಗ್ತಾವ? ಹತ್ತರಿಂದ ಮೂವತ್ತು ಅಂದ್ರೆ ಇಪ್ಪತ್ತೊಂದು ದಿನಗಳಾಗ್ತಾವ. ಮೂವತ್ತರ ಹತ್ತು ಕಳೆದ್ರೆ ಇಪ್ಪತ್ತು ದಿನ ಅಂತಲ್ಲ, ಹತ್ತರಿಂದ ಮೂವತ್ತರವರೆಗೆ ಅಂದ್ರೆ ಈಗ ಜೀರೋ ಟು ಟೆನ್ ಅಂದ್ರೆ ಹನ್ನೊಂದು ಆಗ್ತಾವ, ಒನ್ ಟು ಟೆನ್ ಅಂದ್ರೆ ಹತ್ತು ಆಗ್ತಾವ. ಹಾಗಾಗಿ ಹನ್ನೊಂದರಿಂದ ಮೂವತ್ತು ಅಂದ್ರೆ ಇಪ್ಪತ್ತು, ಹನ್ನೊಂದರಿಂದ ಮೂವತ್ತು ಅಂದ್ರೆ ಇಪ್ಪತ್ತು, ಇದು ಹತ್ತೊಂದು ಅಂದ್ರೆ ಒಟ್ಟು ಇಪ್ಪತ್ತೊಂದು ದಿನಗಳು. ಏಳು ಅಕ್ಟೋಬರ್ ಎರಡ್ ಸಾವಿರ ಹನ್ನೆರಡು ಅಂದ್ರೆ ಇದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಅಂದ್ರೆ ಅಕ್ಟೋಬರ್ನಲ್ಲಿ ಏಳು ದಿನಗಳು. ಒಟ್ಟು ದಿನಗಳ ಸಂಖ್ಯೆ ಇಪ್ಪತ್ತೆಂಟು. ಎ ಆಪ್ಷನ್ ಸರಿಯಾದ ಉತ್ತರ. ಇನ್ನು ಐವತ್ತೈದನೇ ಕ್ವಶನ್, ಈ ಕೆಳಗಿನ ಆಕೃತಿಯನ್ನು ಹೆಸರಿಸಿ ಅಂತ ಹೇಳಿದರೆ ಇದು ಶಂಕು ಇದೆ. ವೃತ್ತ ಅಂದ್ರೆ ಗೋಲಾಕಾರದಲ್ಲಿರುತ್ತೆ, ಚೌಕ ಅಂದ್ರೆ ಈ ರೀತಿ ಚೌಕವಾಗಿರುತ್ತೆ, ಎಲ್ಲಾ ಭಾವಗಳು ಸಮ. ಸಿಲಿಂಡರ್ ಅಂದ್ರೆ ಈ ರೀತಿಯಾಗಿರುತ್ತೆ. ಸಿಲಿಂಡರ್ ಅಂದ್ರೆ ಈ ರೀತಿ ಇದ್ದು ಈ ಕಡೆ ಮತ್ತು ಈ ಕಡೆ ಇದು ಸಿಲಿಂಡರ್, ಇದನ್ನ ಸಿಲಿಂಡರ್ ಅಂತ ಕರಿತೀವಿ. ಹಾಗಾಗಿ ನಮಗ್ ಕೇಳಿರ್ತಕ್ಕಂಥ ಪ್ರಶ್ನೆ ಈ ಕೊಟ್ಟಿರುವ ಆಕೃತಿ ಯಾವುದು ಅಂದ್ರೆ ಇದು ಶಂಕು. ಐವತ್ತೈದನೇ ಪ್ರಶ್ನೆಗೆ ಸಿ ಇದು ಸರಿಯಾದ ಉತ್ತರ. ಇನ್ನು ಐವತ್ತಾರನೇ ಪ್ರಶ್ನೆ, ಈ ಘನದಲ್ಲಿನ ಮುಖಗಳ ಸಂಖ್ಯೆ. ಇಲ್ಲಿ ಮುಖಗಳ ಸಂಖ್ಯೆ ಅಂತ ಒಂದು ಬರುತ್ತೆ, ಮತ್ತೆ ಶೃಂಗಗಳ ಸಂಖ್ಯೆ ಅಂತ ಒಂದು ಬರುತ್ತೆ, ಶೃಂಗಗಳ ಸಂಖ್ಯೆ ಬರುತ್ತೆ, ಆ ನಂತರ ಅಂಚುಗಳ ಸಂಖ್ಯೆ ಅಂತ ಬರ್ತಾವ. ಒಟ್ಟು ಮೂರು ಪ್ರಕಾರ ಬರ್ತಾವ ಅಂಚುಗಳ ಸಂಖ್ಯೆ. ಮುಖ ಅಂದ್ರೆ ಎಷ್ಟಿರ್ತಾವ? ಒಂದು ಚೌಕ ಘನ ಅಥವಾ ಆಯತ ಘನದಲ್ಲಿ ಸೇಮ್ ಮುಖಗಳಿರ್ತಾವ. ಇಲ್ಲಿ ನೋಡಿ, ಈ ಕಡೆ ಮೇಲ್ಗಡೆ ಒಂದು, ಅದರ ಅಪೋಸಿಟ್ ಒಂದು, ಎರಡು, ಇದೊಂದು ಮೂರು, ಆ ಕಡೆ ನಾಲ್ಕು, ಇದು ಐದು, ಇದು ಆರು, ಅಂದ್ರೆ ಮುಖಗಳ ಸಂಖ್ಯೆ ಆರು. ಶೃಂಗ ಅಂದ್ರೆ ಇವು ಮೇಲ್ಗಡೆ ಒಂದು, ಎರಡು, ಮೂರು, ನಾಲ್ಕು, ಕೆಳಗಡೆ ನಾಲ್ಕು ಅಂದ್ರೆ ಒಟ್ಟು ಎಂಟುಗಳು. ಅಂಚುಗಳು ಎಷ್ಟಿರ್ತಾವ? ಇವೆರಡು ಕೂಡಿಸ್ಬೇಕು, ಅದರಲ್ಲಿ ಎರಡು ಕಳಿಬೇಕು. ಎಂಟು ಆರು ಹದಿನಾಲ್ಕರಲ್ಲಿ ಅಂದ್ರೆ ಹನ್ನೆರಡು. ಅಂದ್ರೆ ಉದಾಹರಣೆಗೆ ನೋಡಿ, ಅಂಚುಗಳ ಸಂಖ್ಯೆ ಒಂದು, ಇದು ಎರಡು, ಇದು ಮೂರು, ಇದು ನಾಲ್ಕು, ಕೆಳಗಡೆ ನಾಲ್ಕು, ಎಂಟು, ಎಂಟು. ಮತ್ತೆ ಈ ಕಡೆ ಈ ಕಡೆ ಒಂದು, ಎರಡು, ಇದು ಮೂರು, ಮೇಲ್ಗಡೆ ಒಂದು ಹೋಗ್ಯದ, ಮೂರು ಪ್ಲಸ್ ಮೂರು ಅಂದ್ರೆ ಟೋಟಲ್ ಎಷ್ಟು ಆಗ್ತಾವ ಅಂತಕ್ಕಂಥ ಇಲ್ಲಿ ಅನ್ಸ್ಕೊಳ್ಬೇಕು ನಾವು. ಅಂದ್ರೆ ಇಲ್ಲಿ ಒಂದು, ಈ ಕಡೆ ಚೌಕ್ ಇದೆ ಅಲ್ಲ, ಇದರಲ್ಲಿ ಇದರಲ್ಲಿ ಈಗಾಗಲೇ ಕೆಳಗಡೆನೂ ಒಂದು ಬಂದಿರುತ್ತೆ, ಮೇಲ್ಗಡೆ ಒಂದು ಬಂದಿರುತ್ತೆ, ಎರಡು ಲಂಬವಾಗಿರ್ತಕ್ಕಂಥ ಎರಡು. ಇಲ್ಲಿ ಮೇಲ್ಗಡೆ ಇರ್ತಕ್ಕಂಥ ನಾಲ್ಕು, ಕೆಳಗಡೆ ನಾಲ್ಕು, ಎಂಟು, ಈ ಕಡೆ ಎರಡು, ಈ ಕಡೆ ಎಂಟು ಎರಡು ಹತ್ತು, ಪ್ಲಸ್ ಎರಡು ಅಂದ್ರೆ ಟೋಟಲ್ ಎಷ್ಟು? ಹನ್ನೆರಡು ಅನ್ನುವಂಥದ್ದು. ಹಾಗಾದ್ರೆ ನಮಗ್ ಕೇಳಿದ್ದು ಮುಖಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ ಚೌಕ ಘನ ಇರಲಿ ಆಯತ ಘನ ಇರಲಿ ಮುಖಗಳ ಸಂಖ್ಯೆ ಎಷ್ಟಿರುತ್ತೆ? ಆರು ಅನ್ನುವಂಥದ್ದು. ಐವತ್ತಾರನೇ ಪ್ರಶ್ನೆಗೆ ಡಿ ಇದು ಸರಿಯಾದ ಉತ್ತರ. ಇನ್ನ ಐವತ್ತೇಳನೇದು, ಒಂದು ಪುಸ್ತಕದ ಬೆಲೆ ಅರವತ್ಮೂರು ಪಾಯಿಂಟ್ ಐದು ಸೊನ್ನೆ ಅಂದ್ರೆ ಅರವತ್ಮೂರು ರೂಪಾಯಿ ಐವತ್ತು ಪೈಸೆ ಆದ್ರೆ ಹತ್ತೊಂಬತ್ತು ಪುಸ್ತಕಗಳ ಬೆಲೆ ಅಂದ್ರೆ ಹತ್ತೊಂಬತ್ತರಿಂದ ಗುಣಾಕಾರ ಮಾಡಬೇಕು. ದಶಮಾಂಶ ಆದ್ಮೇಲೆ ಎರಡು ಅಂಕಿ ಅಂದ್ರೆ ಎರಡು ಅಂಕಿ ಆದ್ಮೇಲೆ ದಶಮಾಂಶ ಅಂದ್ರೆ ಒಂದ್ ಸಾವಿರ ಎರಡ್ನೂರ ಆರು ಪಾಯಿಂಟ್ ಐದು ಸೊನ್ನೆ. ನೋಡಿ, ಎಲ್ಲ ಸೇಮ್ ಆನ್ಸರ್ ಕಾಣ್ತಿರ್ತಾವ. ಒನ್ ಟೂ ಜೀರೋ ಸಿಕ್ಸ್ ಒಂದ್ ಸಾವಿರ ಎರಡ್ನೂರ ಆರು ಪಾಯಿಂಟ್ ಐದು ಸೊನ್ನೆ ಇರ್ತಕ್ಕಂಥ ಸಿ ಇದು ಸರಿಯಾದ ಉತ್ತರ.
ಇನ್ನು ಐವತ್ತೆಂಟನೇ ಪ್ರಶ್ನೆ, ಆರು ಕಿಲೋಗ್ರಾಮ್ ಮೂರ್ನೂರು ಗ್ರಾಮ್ಗಳನ್ನ ಗ್ರಾಮ್ನಲ್ಲಿ ಬರೆಯಿರಿ. ಆರು ಕಿಲೋ ಅಂದ್ರೆ ಎಷ್ಟು? ಆರು ಕೆಜಿ ಅಂದ್ರೆ ಒಂದು ಕೆಜಿದಲ್ಲಿ ಒಂದ್ ಸಾವಿರ ಗ್ರಾಮ್ ಅಂದ್ರೆ ಆರು ಕೆಜಿಯಲ್ಲಿ ಆರು ಸಾವಿರ ಗ್ರಾಮ್ಗಳು ಇರ್ತವೆ. ಆರು ಸಾವಿರ. ಮೇಲ್ಗಡೆ ಎಷ್ಟಿದೆ? ಮುನ್ನೂರು ಗ್ರಾಮ್ ಇದೆ. ಒಟ್ಟು ಎಷ್ಟಾಯ್ತು? ಆರು ಸಾವಿರದ ಮೂರ್ನೂರು ಗ್ರಾಮು. ಅರವತ್ತೆಂಟನೇ ಪ್ರಶ್ನೆಗೆ ಇದು ಸರಿಯಾದ ಉತ್ತರ. ಈ ವೃತ್ತದಲ್ಲಿ ತ್ರಿಜ್ಯ ಯಾವುದು ಅಂತ ಕೇಳಿದ್ದಾರೆ. ಓ ಎ ತ್ರಿಜ್ಯ ಇದೆ, ಓ ಬಿ ಒಂದು ತ್ರಿಜ್ಯ ಇದೆ. ಓ ಕೇಂದ್ರದಿಂದ ಕೇಂದ್ರದಿಂದ ಪರಿಧಿಗೆ ಹೋಗಿ ಮುಟ್ಟಿರಬೇಕು. ಓ ಎ ಒಂದಿದೆ, ಓ ಬಿ ಇದು ಅಲ್ಲ, ಯಾಕಂದ್ರೆ ಕೇಂದ್ರದಿಂದ ಪರಿಧಿಗೆ ಹೋಗಿ ಮುಟ್ಟಿಲ್ಲ, ಇದು ಕೇಂದ್ರದ ಮೂಲಕ ಹಾಯ್ದು ಹೋಗಿಲ್ಲ. ಹಾಗಾಗಿ ಒಂದು ಓ ಎ ಇದೆ, ಇನ್ನೊಂದು ಯಾವ್ದಿದೆ? ಓ ಬಿ ಅಂತಕ್ಕಂಥ ಎರಡು ತ್ರಿಜ್ಯಗಳಿವೆ. ಆದ್ರೆ ನಮಗ್ ಕೊಟ್ಟಿರ್ತಕ್ಕಂಥ ಎ ಬಿ ಅಲ್ಲ, ಕ್ಯೂ ಪಿ ಅಲ್ಲ, ಓ ಪಿ ಅಲ್ಲ, ಓಲಿಂದ ಪಿ ಅಲ್ಲ, ಇದು ಜಾಗೆ ಎಳೆದ ಲಂಬ ಅದ, ಜಾಗೆ ಎಳೆದ ಲಂಬ ಇದೆ. ಸಿ ಡಿ ಏನಿದೆ ಇದು ಜಾ ಇದೆ, ಸಿ ಡಿ ಜಾ ಇದೆ, ಓ ಪಿ ಜಾಗೆ ಎಳೆದ ಲಂಬ ಇದೆ, ಎ ಬಿ ಕಂಪ್ಲೀಟ್ ವ್ಯಾಸ ಇದೆ. ನೋಡಿ, ಎ ಬಿ ಏನಿದೆ ಇದು ವ್ಯಾಸ ಇದೆ, ಓ ಪಿ ಜಾಗೆ ಎಳೆದ ಲಂಬ ಇದೆ, ಆದರೆ ಸಿ ಡಿ ಏನಿದೆ ಇದು ಜಾ ಇದೆ. ನಮಗ್ ಕೇಳಿ ತ್ರಿಜ್ಯ ಇದೆ, ತ್ರಿಜ್ಯ ಯಾವುದು? ಓ ಎ ಅನ್ನುವಂಥದ್ದು. ಐವತ್ತೊಂಬತ್ತನೇ ಪ್ರಶ್ನೆಗೆ ಬಿ ಇದು ಸರಿಯಾದ ಉತ್ತರ. ಇನ್ನು ಅರವತ್ತನೇ ಪ್ರಶ್ನೆ ಇವೆರಡು ಕೂಡಿಸ್ಬೇಕಾಗಿದೆ. ಇವೆರಡರಂದ್ರೆ ಇಲ್ಲಿ ಬರ್ಕೊಳ್ಳುವಾಗ ನಮಗ್ ಪಾಯಿಂಟ್ ಕೆಳಗೆ ಪಾಯಿಂಟ್ ಕರೆಕ್ಟ್ ಆಗಿ ಬರ್ಕೊಳ್ಬೇಕು. ದಶ ಬಿಡಿ ಸ್ಥಾನ ಕೆಳಗೆ ಬಿಡಿ, ಹತ್ತರ ಕೆಳಗೆ ಹತ್ತು, ನೂರ ಕೆಳಗೆ ನೂರು, ಸಾವಿರ ಕೆಳಗೆ ಸಾವಿರ, ಇಲ್ಲಿ ಹತ್ತು ಸಾವಿರ ಕೆಳಗೆ ಇಲ್ಲ ಸಂಖ್ಯೆ ಇಲ್ಲದಕ್ಕೆ ಸೊನ್ನೆ ಹಟ್ಟು ಹಾಕೊಂಡಿನಿ. ಎರಡ್ ಸಾವಿರ ಆರ್ನೂರ ಮೂವತ್ತೊಂದು, ಇದು ಇಪ್ಪತ್ತೊಂದು ಸಾವಿರ ಎರಡ್ನೂರ ನಲವತ್ತೈದರಿಂದ ಈ ಪ್ಲೇಸ್ನಲ್ಲಿ ಹತ್ತು ಸಾವಿರ ಸ್ಥಾನದಲ್ಲಿ ಯಾವುದೇ ಸಂಖ್ಯೆ ಇರೋದ್ರಿಂದ ಜೀರೋ ಹಾಕೊಂಡು ಅವುಗಳನ್ನ ಕರೆಕ್ಟ್ ಆಗಿ ಕೂಡಿಸಿದಾಗ ಇಪ್ಪತ್ಮೂರು ಸಾವಿರದ ಎಂಟುನೂರ ಎಪ್ಪತ್ತೇಳು ಪಾಯಿಂಟ್ ಒಂದು ಅಂದ್ರೆ ಏನಿದು? ಇದು ಸೊನ್ನೆ ಅಂತ. ಆರು ನಾಲ್ಕು ಹತ್ತು ಆಗ್ಬೇಕು, ಇಲ್ಲಿ ಒಂದು ಸೊನ್ನೆ ಅಂತ. ಅಂದ್ರೆ ಸರಿಯಾದ ಉತ್ತರ ಡಿ ಆಪ್ಷನ್ ಸರಿಯಾದ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ಈ ಮುರಾರ್ಜಿ ದೇಸಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ ಇಂತಹ ಒಂದು ಆರನೇ ತರಗತಿಯ ಪ್ರವೇಶಕ್ಕಾಗಿ ನಡೆಯುವಂತಹ ಪರೀಕ್ಷೆಗಾಗಿ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಗಳ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಮತ್ತು ಆ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಎಲ್ಲ ಇಪ್ಪತ್ತು ಪ್ರಶ್ನೆಗಳಿಗೆ ಸರಿಯಾದ ರೀತಿಯಲ್ಲಿ ವಿವರಣೆಯನ್ನು ಕೂಡ ನೀಡುತ್ತಾ ಇದ್ದೀನಿ. ಒಂದು ವೇಳೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.